ಸ್ನೇಹಿತರೆ, ಇವತ್ತು ನಾನು ಕಾಂತಾರ ಮೂವಿ ಇವತ್ತು ರಿಲೀಸ್ ಇದೆ, ಕಾಂತಾರ ಟು, ಅದನ್ನು ರಿವ್ಯೂ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಥಿಯೇಟ್ರಿಗೆ ಹೋಗ್ಬಿಟ್ಟು ಮೂವಿ ನೋಡ್ಕೊಂಡು ಅದರದ್ದು ಮತ್ತೆ ಅಂಗಡಿಗೆ ಬಂದ್ಬಿಟ್ಟು ರಿವ್ಯೂ ಮಾಡ್ತೀನಿ. ನಡೀರಿ ಸ್ನೇಹಿತರೆ, ಹೋಗೋಣ ಕಾಂತಾರ.
ಸ್ನೇಹಿತರೆ, ನಾನು ನನ್ನ ಗೆಳೆಯ ಥಿಯೇಟ್ರ್ ಒಳಗೆ ಹೋಗಿದ್ದೀವಿ ನೋಡ್ರಿ. ಪೋಸ್ಟರ್ ಹತ್ರ ಹೋಗ್ತಾ ಇದ್ದೀನಿ. ನೋಡಿ ಹೇಗಿದೆ ಕಾಂತಾರ ಪೋಸ್ಟ್ರು, ಸೂಪರ್ ಆಗಿದೆ.
ಆ ಸ್ನೇಹಿತರೆ, ಕಾಂತಾರ ಮೂವಿ ಸೆಕೆಂಡ್ ಪಾರ್ಟ್ಗೆ ನಾವು ಬಂದಿದ್ದೀವಿ. ಮೂವಿ ನೋಡೋಣ ಅಂತ ಹೇಳ್ಬಿಟ್ಟು ಮೂವಿ ನೋಡ್ಬಿಟ್ಟು ನೆಕ್ಸ್ಟ್ ನಿಮಗೆ ರಿವ್ಯೂ ಕೊಡ್ತೀನಿ. ನನ್ನ ಶಾಪಲ್ಲಿ ಅದು ರಿವ್ಯೂ ಕೊಡ್ತೀನಿ, ಹೇಗಿದೆ, ಏನಿದೆ, ಮೂವಿನಲ್ಲಿ ಏನಿದೆ, ಹೇಗಿದೆ, ಏನೇನು ಚೆನ್ನಾಗಿದೆ, ಏನು ಸಂದೇಶ ಇದೆ ಎಲ್ಲದನ್ನು ನಾನು ನಿಮಗೆ ರಿವ್ಯೂ ಕೊಡ್ತೀನಿ ಸ್ನೇಹಿತರೆ. ಓಕೆ, ಬನ್ನಿ ಹೋಗೋಣ.
ಸ್ನೇಹಿತರೆ, ಕಾಂತಾರ ಮೂವಿ ಸೆಕೆಂಡ್ ಪಾರ್ಟ್ ನೋಡ್ಕೊಂಡ್ ಬಂದೆ. ಮೂವಿ ಅಲ್ಟಿಮೇಟ್ ಆಗಿದೆ ಆ, ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಈಗ ಫಸ್ಟ್ ಫಸ್ಟ್ ಡೇ ನಾನು ನೋಡ್ಕೊಂಡ್ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ. ಫಸ್ಟ್ ಪಾರ್ಟಿಗೂ ಇದಕ್ಕೂ ಸ್ವಲ್ಪ ಆ, ಅಷ್ಟೊಂದೇನು ಹೊಂದಾಣಿಕೆ ಇಲ್ಲ. ಬಟ್ ದೇವರು ದೇವರೆಲ್ಲ ಒಂದೇ. ಆ ದೇವ್ರ ಬಗ್ಗೆ ಒಂದು ನಂಬಿಕೆ, ವಿಶ್ವಾಸದ ಬಗ್ಗೆ ಇದೆ ಇದು ಮೂವಿ. ತುಂಬಾ ಚೆನ್ನಾಗಿದೆ. ಯುದ್ಧ ಯುದ್ಧದ ಒಂದು ಏನು ಚಿತ್ರೀಕರಣ ಆಗಿರ್ಬೋದು ಅಥವಾ ಸ್ಟೋರಿ ತುಂಬಾ ಚೆನ್ನಾಗಿದೆ. ಆ, ಜಾಸ್ತಿ ಫೈಟಿಂಗ್ ಸೀನ್ಗಳು, ಆಮೇಲೆ ಆ ತುಂಬಾ ಯುದ್ಧ ಕಲೆಗಳನ್ನೆಲ್ಲ ತೋರಿಸಿದ್ದಾರೆ. ಆ, ಒಂದು ಲೆವೆಲ್ಗೆ ಸಖತ್ತಾಗಿ ಮಾಡಿದ್ದಾರೆ. ಗ್ರಾಫಿಕ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಒಂದು ಆ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ಈ ಮೂವಿನ ನೋಡಿ, ಕನ್ನಡ ಚಿತ್ರರಂಗನ ಬೆಳೆಸಿ ಉಳಿಸಿ. ಆ, ಮತ್ತು ಇನ್ನು ಎತ್ತರಕ್ಕೆ ಹೋಗೋದಕ್ಕೆ ನಮ್ಗೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ, ಕನ್ನಡಕ್ಕೆ ಎತ್ತರಕ್ಕೆ ಹೋಗ್ಲಿಕ್ಕೆ ನೀವು ಸಹಾಯ ಮಾಡಿದಂತಾಗತ್ತೆ. ಯಾವ ಕಾರಣಕ್ಕೂ ಪೈರೇಟೆಡ್ ಸಿಡಿಗಳನ್ನ ನೋಡ್ಬೇಡಿ ಗೆಳೆಯರೆ. ಆ ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಟಿವಿಲಿ ಮೊಬೈಲ್ ಅಲ್ಲಿ ಬರ್ಬೋದು ಇನ್ನೂ ಸ್ವಲ್ಪ ಸಮಯ ಬಿಟ್ಟು. ಬಟ್ ನೀವು ಥಿಯೇಟರ್ ಅಲ್ಲಿ ಹೋಗಿ ನೋಡಿದ್ರೆ ನಿಮ್ಗೆ ತುಂಬಾ ಒಂದು ಎಕ್ಸ್ಟ್ರಾರ್ಡಿನರಿ ಒಂದು ಏನ್ ಹೇಳ್ತಾರೆ, ಒಂದು ಒಳ್ಳೆ ಒಂದು ವ್ಯೂ ನಲ್ಲಿ ನೋಡ್ದಂಗ್ ಅನ್ಸುತ್ತೆ. ಆ ಟಿವಿಲಿ ಎಲ್ಲ ನೋಡಿದ್ರೆ ಅಷ್ಟೊಂದೇನು ನಿಮ್ಗೆ ಚೆನ್ನಾಗಿ ಅನಿಸ್ತಾ ಇರ್ಬೋದು, ಯಾಕೆಂದ್ರೆ ಅಲ್ಲಿ ಒಂದು ಎಫೆ ಒಳ್ಳೆ ಎಫೆಕ್ಟ್ ಇರುತ್ತೆ, ಎಲ್ಲ ಇರುತ್ತೆ. ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ, ಪೈಸಾ ವಸೂಲ್ ಮೂವಿ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ. ಆ ನಮ್ಮ ಒಂದು ಕನ್ನಡವನ್ನ ಬೆಳೆಸಿ ಉಳಿಸಿ ಎತ್ತರಕ್ಕೆ ಕೊಂಡೊಯ್ಯೋದಕ್ಕೆ ಪ್ರಯತ್ನ ಪಡಿ. ಆ ಓಕೆ ಗೆಳೆಯರೆ, ಇದಾಗಿತ್ತು. ಮತ್ತೆ ಜನ ತುಂಬಾ ಚೆನ್ನಾಗಿದ್ದು, ತುಂಬಾ ಜಾಸ್ತಿ ಜನ ಬಂದಿದ್ರು. ಎಲ್ಲ ಕೌಂಟರ್ ಟಿಕೆಟ್ ಏನಿರ್ಲಿಲ್ಲ, ಆ ಎಲ್ಲ ಆನ್ಲೈನ್ ಬುಕಿಂಗ್. ನಾವು ನೆನ್ನೆ ನೆನ್ನೆ ಅಲ್ಲ, ಮೂರ್ ನಾಲ್ಕು ದಿವಸದ ಮುಂಚೆನೆ ಆನ್ಲೈನ್ ಬುಕಿಂಗ್ ಮಾಡ್ಕೊಂಡು ಹೋಗಿದ್ವಿ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ಈ ಚಲನಚಿತ್ರವನ್ನ ನೋಡಿ, ಆ ಹರಸಿ ಹಾರೈಸಿ ನಮ್ಮ ಕನ್ನಡ ಚ ಚಿತ್ರರಂಗವನ್ನ. ಓಕೆ, ಇದಾಗಿತ್ತು ಸ್ನೇಹಿತರೆ ಆ ಕಾಂತಾರ ಪಾರ್ಟ್ ಟೂ ಮೂವಿಯ ಒಂದು ರಿವ್ಯೂ. ಓಕೆ ಸ್ನೇಹಿತರೆ, ಬಾಯ್.